ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ಲಿಂಗತ್ವ, ಶಾಲೆ ಮತ್ತು ಸಮಾಜ ಇದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಅದರಲ್ಲಿ ಲಿಂಗತ್ವದ ಪದೋತ್ಪತ್ತಿ, ಲಿಂಗತ್ವದ ಲಕ್ಷಣಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಪಿತೃಪ್ರಭುತ್ವ, ಅಧಿಕಾರ, ಸಂಪನ್ಮೂಲಗಳು ಮತ್ತು ಅವಕಾಶಗಳು, ಲಿಂಗ, Patriarchy, power, resources and opportunities, sex. ಲಿಂಗತ್ವ ಎಂಬುತ್ವ ಎಂಬುದನ್ನು ಅದು ಹೊಂದಿರುವ ರಚನೆಗಳು ಅಥವಾ ಆಯಾಮಗಳ ಆಧಾರಿತವಾಗಿ ನಿರ್ಧರಿಸಬಹುದು. ಇಲ್ಲಿ ಯಾವ ಲಿಂಗವು ಸಮಾಜೋ ಸಾಂಸ್ಕೃತಿಕವಾಗಿ ಬಲಿಷ್ಠ ಮತ್ತು ಉತ್ತಮ ಸ್ಥಾನಮಾನವನ್ನು ಹೊಂದಿರುವುದೋ ಅಂತಹ ಲಿಂಗದ ಪಾತ್ರವನ್ನು ಲಿಂಗತ್ವ ಅಂತ ವ್ಯಾಖ್ಯಾನಿಸಬಹುದು. ಈ ನಿಟ್ಟಿನಲ್ಲಿ ಲಿಂಗತ್ವ ಹೊಂದಿರುವ ಪ್ರಮುಖ ರಚನೆಗಳೆಂದರೆ ಪಿತೃಪ್ರಭುತ್ವ, ಅಧಿಕಾರ, ಸಂಪನ್ಮೂಲಗಳು, ಅವಕಾಶಗಳು, ಲಿಂಗ ಇತ್ಯಾದಿ. ಪಿತೃಪ್ರಭುತ್ವ, ಪ್ಯಾಟ್ರಿಯಾರ್ಕಿ. ಲಿಂಗ ತಾರತಮ್ಯ ಹಾಗೂ ಸ್ತ್ರೀಯರ ಪರಾಧೀನತೆಗೆ ನಮ್ಮ ಸಮಾಜಗಳಲ್ಲಿ ಕಂಡುಬರುವ ಪಿತೃಪ್ರಭುತ್ವ ವ್ಯವಸ್ಥೆ ಪ್ರಮುಖ ಕಾರಣಗಳಲ್ಲೊಂದು. ಸ್ತ್ರೀಯರ ಸಂಬಂಧವನ್ನು ಗ್ರಹಿಸಲು ಪಿತೃಪ್ರಭುತ್ವ ವ್ಯವಸ್ಥೆ ಎಂದರೆ ಏನು ಎಂಬುದನ್ನು ತಿಳಿಯುವ ಅಗತ್ಯವಿದೆ. ಪಿತೃಪ್ರಭುತ್ವ ವ್ಯವಸ್ಥೆ ಎಂದರೆ ಗಂಡಸಿನ ಪ್ರಾಬಲ್ಯವೆಂದು ತಿಳಿಯಬಹುದು. ಪ್ಯಾಟ್ರಿಯಾರ್ಕಿ ಅಥವಾ ಪಿತೃಪ್ರಭುತ್ವ ವ್ಯವಸ್ಥೆ ಎಂದರೆ ಪಿತೃ ಅಥವಾ ತಂದೆಯ ಆಳ್ವಿಕೆ, ಪರಮಾಧಿಕಾರ ಅಥವಾ ಯಜಮಾನನ ಆಡಳಿತ ಎಂದರ್ಥ. ಹೆಂಗಸರು, ಕಿರಿಯರ ಕಿರಿಯ ಪುರುಷರು, ಮಕ್ಕಳು, ಆಳುಕಾಳುಗಳು, ಗುಲಾಮರು ಅವರು ಇವರೆಲ್ಲವರು ದೊಡ್ಡ ಕುಟುಂಬಗಳಲ್ಲಿ ಯಜಮಾನ ಅಥವಾ ಪ್ರಬಲವಾದ ತಂದೆಯ ಅಡಿಯಾಳಾಗಿರುತ್ತಾರೆ. ಇಲ್ಲಿ ಪಿತೃಪ್ರಧಾನ ವ್ಯವಸ್ಥೆ ಎಂಬುದು ಪುರುಷ ಪ್ರಾಬಲ್ಯವನ್ನು ಮತ್ತು ಅಧಿಕಾರ ಸಂಬಂಧಗಳ ನಡುವ ನಡುವಿನ ಅಥವಾ ಅದರ ಮೂಲಕ ಗಂಡಸು ಹೆಂಗಸಿನ ಮೇಲೆ ಸ್ಥಾಪಿಸುವ ಪ್ರಭುತ್ವವನ್ನು ಸೂಚಿಸುತ್ತದೆ. ಈ ವ್ಯವಸ್ಥೆಯು ಹಲವು ಬಗೆಗಳಲ್ಲಿ ಹೆಣ್ಣನ್ನು ಗಂಡಿನ ಅಡಿಯಾಳಾಗಿಸುತ್ತದೆ. ಹಿಂದಿಯಲ್ಲಿ ಇದನ್ನು ಪಿತೃಸತ್ತಾ ಎಂತಲೂ, ಉರ್ದುವಿನಲ್ಲಿ ಪಿತೃಶಾಹಿ ಎಂತಲೂ ಕರೆದರೆ ಕನ್ನಡದಲ್ಲಿ ಪಿತೃಪ್ರಭುತ್ವವೆನ್ನಬಹುದು. ನಿತ್ಯವೂ ಹೆಂಗಸರು ಅನುಭವಿಸುವ ಪರಾಧೀನತೆಯು ದೀನತೆಯು ತಾರತಮ್ಯ, ಅನಾದರ, ಅಪಮಾನ, ನಿಯಂತ್ರಣ, ಶೋಷಣೆ, ದಬ್ಬಾಳಿಕೆ, ಹಿಂಸೆ ಮುಂತಾದ ರೂಪಗಳಲ್ಲಿ ವ್ಯಕ್ತವಾಗುತ್ತದೆ. ಪರಾಧೀನತೆಯ ಈ ರೂಪಗಳು ಕುಟುಂಬದಲ್ಲಿ, ಉದ್ಯೋಗ ಸ್ಥಳದಲ್ಲಿ ಉದ್ಯೋಗ ಸ್ಥಳದಲ್ಲಿ ಹಾಗೂ ಸಮಾಜದಲ್ಲಿ ವಿವಿಧ ರೂಪಗಳಲ್ಲಿ ವ್ಯಕ್ತವಾಗುತ್ತವೆ. ಪಿತೃಪ್ರಭುತ್ವ ಎಲ್ಲ ಸಮಾಜಗಳಲ್ಲಿ ಒಂದೇ ತೆರನಾಗಿ ಕಂಡುಬರುವುದಿಲ್ಲ. ಒಂದು ಸಮಾಜದ ವಿವಿಧ ವರ್ಗಗಳಲ್ಲಿ ಅದರ ಸ್ವರೂಪ ಬೇರೆ ಬೇರೆ ರೂಪಗಳನ್ನು ತಳೆಯುತ್ತದೆ. ಅಂತೆಯೇ ವಿವಿಧ ಕಾಲಘಟ್ಟಗಳಲ್ಲಿ ವಿವಿಧ ಸಮಾಜಗಳಲ್ಲಿ ಅದು ನಾನಾ ಬಗೆಯಲ್ಲಿ ವ್ಯಕ್ತವಾಗುತ್ತದೆ. ಆದರೆ ಅದರ ತತ್ವ ಅದರ ತತ್ವಗಳು ಹೆಚ್ಚು ಕಡಿಮೆ ಒಂದೇ. ಆದರೆ ಗಂಡಸು ಬಹುತೇಕ ಆರ್ಥಿಕ ಸಂಪನ್ಮೂಲಗಳನ್ನು, ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಸಿಂಪ ರಾಜಕೀಯ ಸಂಸ್ಥೆಗಳನ್ನು ಮತ್ತು ನಿಯಂತ್ರಣದಲ್ಲಿಟ್ಟುಕೊಂಡಿರುತ್ತಾರೆ. ಆಸ್ತಿ, ಅಂತಸ್ತು, ಹಣಕಾಸು, ಲಿಂಗತ್ವ ಸ್ವಾತಂತ್ರ್ಯ, ಬೌದ್ಧಿಕ ಸ್ವಾತಂತ್ರ್ಯ ಎಲ್ಲವೂ ಕೂಡ ಪುರುಷರಿಗೆ ಸಹಜವಾಗಿ ಪ್ರಾಪ್ತಿಯಾಗುತ್ತದೆ. ಆದರೆ ಸ್ತ್ರೀಯರಿಗೆ ಸ್ವಾತಂತ್ರ್ಯ ರಹಿತ ಸ್ಥಿತಿಯೇ ಗತಿ. ಅವರು ಆಸ್ತಿ ವಂಚಿತರು, ಶಿಕ್ಷಣ ವಂಚಿತರು ಸಹ ಆಗಿರುತ್ತಾರೆ. ಪಿತೃಪ್ರಭುತ್ವ ಒಂದು ಸಾಮಾಜಿಕ ಸಂರಚನೆ. ಅಂತೆಯೇ ಅದು ಒಂದು ಸಿದ್ಧಾಂತ ಅಥವಾ ನಂಬಿಕೆಯ ವ್ಯವಸ್ಥೆ. ಇದರ ಪ್ರಕಾರ ಹೆಂಗಸರಿಗಿಂತ ಗಂಡಸರೇ ಮೇಲು. ಈ ಪಿತೃಪ್ರಭುತ್ವವನ್ನು ಸೃಷ್ಟಿಸಿ ಮುಂದುವರಿಸಿಕೊಂಡು ಹೋಗುವಲ್ಲಿ ಧರ್ಮಗಳು ಅತ್ಯಂತ ನಿರ್ಣಾಯಕ ಪಾತ್ರವಾಗಿವೆ. ಗಂಡಸನ್ನು ದೇವರ ಪ್ರತಿಬಿಂಬವಂತೆ ಸೃಷ್ಟಿಸಲಾಗಿದೆ. ಆಡಮ್ನ ಮೂಳೆಯಿಂದ ಈವಳನ್ನು ಸೃಷ್ಟಿಸಿ ಸೃಷ್ಟಿ ಮಾಡಿಸಲಾಗಿದೆ ಎಂಬಂಥ ಕಥೆಗಳ ಮೂಲಕ ಪುರುಷನ ಹಿರಿಮೆಯನ್ನು ಧರ್ಮಗಳು ಪ್ರಚಾರಪಡಿಸುತ್ತವೆ. ಇಂತಹ ಇಂದು ಮಾಧ್ಯಮಗಳು ಕೂಡ ಹೊಟ್ಟೆಕಿಚ್ಚಿನವಳು, ಅಲ್ಪಬುದ್ಧಿಯವಳು, ಸ್ವತಂತ್ರವಾಗಿ ನಿರ್ಧಾರವನ್ನು ಕೈಗೊಳ್ಳಲು ಅಸಮರ್ಥಳು, ವ್ಯವಹಾರ ಜ್ಞಾನವಿಲ್ಲದವಳು, ತಿಳುವಳಿಕೆ ಸಾಲದವಳು, ಮನೆಯಲ್ಲಿ ಕೂತು ತಿನ್ನುವವಳು ಎಂದೆಲ್ಲ ಹೆಣ್ಣನ್ನು ಬಿಂಬಿಸುತ್ತವೆ. ಪುರುಷರು ಸ್ವತಂತ್ರ ನಿರ್ಧಾರ ಕೈಗೊಳ್ಳುವಲ್ಲಿ ಶಕ್ತಿ ಉಳ್ಳವರು, ಬಲಾಢ್ಯರು, ವ್ಯವಹಾರಸ್ಥರು ಎಂದು ಬಿಂಬಿಸುತ್ತಾ ಪಿತೃಪ್ರಭುತ್ವ ಸಿದ್ಧಾಂತವನ್ನು ಪ್ರಚಾರಪಡಿಸುತ್ತವೆ. ಶೈಕ್ಷಣಿಕ ಆಚರಣೆಗಳಲ್ಲಿಯೂ ಸಹ ಇದೇ ಸಿದ್ಧಾಂತ ಮರಳಿ ಮರಳಿ ವ್ಯಕ್ತವಾಗುತ್ತದೆ. ಯಾವುದೇ ಸಿದ್ಧಾಂತ ಸಾಮಾಜಿಕ ವ್ಯವಸ್ಥೆಯ ಮುಂದುವರಿಕೆಯಲ್ಲಿ ಹಾಗೂ ಪ್ರಮುಖ ಪಾತ್ರ ವಹಿಸುತ್ತವೆ. ಉದಾಹರಣೆಗೆ ನಮ್ಮ ಚಲನಚಿತ್ರಗಳು ಹಾಗೂ ಮಾಧ್ಯಮಗಳು ಹೆಣ್ಣನ್ನು ಭೋಗದ ವಸ್ತುವೆಂದು ಚಿತ್ರಿಸಿ ಹೆಣ್ಣಿನ ಮೇಲಿನ ಆಕ್ರಮಣ ಹಾಗೂ ದೌರ್ಜನ್ಯಕ್ಕೆ ಇಂಬು ನೀಡುತ್ತವೆ. ನಮ್ಮ ಸಾಮಾಜಿಕ ನಡವಳಿಕೆ ಹಾಗೂ ಸಾಮಾಜಿಕ ಆರ್ಥಿಕ ಸಂರಚನೆಗಳಿಗೆ ಸಿದ್ಧಾಂತವು ಬಲ ಹಾಗೂ ಸಮರ್ಥನೆಯನ್ನು ಒದಗಿಸುತ್ತದೆ. ಸ್ತ್ರೀಯರ ಉತ್ಪಾದನಾ ಅಥವಾ ದುಡಿಮೆಯ ಶಕ್ತಿ, ಸ್ವ ಸಂತಾನೋತ್ಪತ್ತಿ, ಲೈಂಗಿಕತೆ, ಸಂಚಾರ ಸಾಮರ್ಥ್ಯ, ಆಸ್ತಿ ಹಾಗೂ ಇತರ ಆರ್ಥಿಕ ಸಂಪನ್ಮೂಲಗಳನ್ನು ಮತ್ತು ಆಕೆಯ ವ್ಯವಹರಿಸುವ ಆಕೆ ವ್ಯವಹರಿಸುವ ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಸಂಸ್ಥೆಗಳು ಪಿತೃಪ್ರಭುತ್ವದ ನಿಯಂತ್ರಣಕ್ಕೆ ಒಳಪಡುತ್ತವೆ. ನಮ್ಮ ಸಮಾಜದ ಮುಖ್ಯ ಅಂಗಗಳಾದ ಕುಟುಂಬ, ಧರ್ಮ, ಕಾನೂನು, ರಾಜಕೀಯ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಂಸ್ಥೆಗಳು, ಮಾಧ್ಯಮಗಳು ಹಾಗೂ ಜ್ಞಾನ ಸಂಗ್ರಹ ವ್ಯವಸ್ಥೆಗಳು ಇವೆಲ್ಲ ಪರಿಶೀಲಿಸಿದರೆ ತಿಳಿದುಬರುವ ಸಂಗತಿ ಎಂದರೆ ಇವೆಲ್ಲವೂ ಪಿತೃಪ್ರಭುತ್ವ ಸ್ವರೂಪ ಹೊಂದಿದೆ ಮತ್ತು ಇವುಗಳೇ ಪಿತೃಪ್ರಭುತ್ವ ವ್ಯವಸ್ಥೆಯ ಆಧಾರ ಸ್ತಂಭಗಳೂ ಕೂಡ. ಹೀಗಾಗಿ ಪಿತೃಪ್ರಭುತ್ವ ವ್ಯವಸ್ಥೆ ಈ ಸಮಾಜದಲ್ಲಿ ಆಳವಾಗಿ ಬೇರೂರಿರುವುದು ಮಾತ್ರವಲ್ಲದೆ ಈ ವ್ಯವಸ್ಥೆ ಸಹಜವೂ ಅನಿವಾರ್ಯವೂ ಎಂಬ ಜನಸಾಮಾನ್ಯರಲ್ಲಿ ಬೇರೂರಿದೆ. ಹೆಂಗಸನ್ನು ಈ ವ್ಯವಸ್ಥೆಯಲ್ಲಿ ನಿಯಂತ್ರಿಸಲು ಹಾಗೂ ಪರಾಧೀನಗೊಳಿಸಲು ಬಳಸುವ ಹಿಂಸೆಯನ್ನು ನ್ಯಾಯಬದ್ಧಗೊಳಿಸಲಾಗಿದೆ. ಒಟ್ಟಿನಲ್ಲಿ ಪಿತೃಪ್ರಭುತ್ವವು ಸಮಾಜ ವ್ಯವಸ್ಥೆಯ ಅವಿನಾಭಾವವೇ ಆಗಿ ಹೋಗಿದೆ. ಪಿತೃಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆಲವು ಸ್ತ್ರೀಯರು ಸಂಪೂರ್ಣ ಅಧಿಕಾರಹೀನರು, ಹಕ್ಕು ವಂಚಿತರು, ಪ್ರಭಾವ ಹಾಗೂ ಸಂಪನ್ಮೂಲ ರಹಿತರು ಎಂದು ತಿಳಿಯಬೇಕಾಗಿಲ್ಲ. ಯಾವುದೇ ಅಸಮಾನ ವ್ಯವಸ್ಥೆಯಲ್ಲಿ ತುಳಿತಕ್ಕೆ ಹಾಗೂ ಶೋಷಣೆಗೆ ಒಳಗಾದವರು ಪಾಲ್ಗೊಳ್ಳ ಪಾಲ್ಗೊಳ್ಳದೆ ವ್ಯವಸ್ಥೆಯಿಂದ ಕಿಂಚಿತ್ತಾದರೂ ಲಾಭ ಪಡೆಯದೆ ಇದ್ದಲ್ಲಿ ಅಂಥ ವ್ಯವಸ್ಥೆ ಉಳಿಯಲಾರದು. ಅಧಿಕಾರ ಸ್ಥಾನಕ್ಕೆ ಏರಿದ್ದುಂಟು, ಒಂದಿಷ್ಟು ನಿಯಂತ್ರಣ ಸಾಧಿಸಿದ್ದೂ ಉಂಟು. ಎಷ್ಟೋ ಅಷ್ಟೋ ಅಥವಾ ಅಷ್ಟೋ ಇಷ್ಟೋ ಪ್ರಮಾಣದಲ್ಲಿ ವ್ಯವಸ್ಥೆಯ ಲಾಭಗಳನ್ನು ಪಡೆದುಕೊಂಡಿದ್ದೂ ಉಂಟು. ಆದರೆ ಈ ಎಲ್ಲ ಲಾಭಗಳು ಈ ವ್ಯವಸ್ಥೆ ಪುರುಷ ಪ್ರಧಾನವಾಗಿದೆ ಮತ್ತು ಈ ವ್ಯವಸ್ಥೆಯಲ್ಲಿ ಸ್ತ್ರೀಯನ್ನು ಹೇಗೋ ಸೇರಿಸಿಕೊಳ್ಳಲಾಗಿದೆ ಎಂಬ ಕಟು ಸತ್ಯವನ್ನು ಬದಲಾಯಿಸಲಾರೆವು. ವಿಚಿತ್ರ ಆದರೂ ನಿಜವೆಂದರೆ ವಿವಿಧ ಕಾರಣಗಳಿಂದಾಗಿ ಮಹಿಳೆಯರು ಕೂಡ ಪಿತೃಪ್ರಭುತ್ವವನ್ನು ಬೆಂಬಲಿಸುತ್ತಾ ಅದನ್ನು ಮುಂದುವರಿಸಿಕೊಂಡು ಬಂದವರೇ ಆಗಿರುತ್ತಾರೆ. ಪಿತೃಪ್ರಭುತ್ವ ವ್ಯವಸ್ಥೆಯು ಪ್ರತಿಪಾದಿಸುವ ಮೌಲ್ಯಗಳನ್ನು ಸ್ತ್ರೀಯರು ತಮಗೆ ಅರಿವಿಲ್ಲದಂತೆ ಮೈಗೂಡಿಸಿಕೊಂಡಿದ್ದಾರೆ. ಹೀಗಾಗಿ ಅವರು ಆ ಸಿದ್ಧಾಂತದ ಸೆರೆಯಾಳಾಗಿ ಬಿಟ್ಟಿದ್ದಾರೆ. ಪಿತೃಪ್ರಭುತ್ವದ ಲಕ್ಷಣಗಳು, ಕ್ಯಾರೆಕ್ಟರ್ಸ್ ಆಫ್ ಪ್ಯಾಟ್ರಿಯಾರ್ಕಿ. ಲಿಂಗತ್ವದ ಪ್ರಮುಖ ರಚನೆಯಾದ ಪಿತೃಪ್ರಭುತ್ವವು ಕೆಲವು ಲಕ್ಷಣಗಳನ್ನು ಹೊಂದಿದೆ. ಅವುಗಳೆಂದರೆ ಪಿತೃಪ್ರಭುತ್ವವು ವ್ಯವಸ್ಥೆಯಲ್ಲಿ ಸ್ತ್ರೀಯರು ಪಿತೃಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ತ್ರೀಯರು ಪುರುಷರ ಅಧೀನರಾಗಿರುತ್ತಾರೆ. ಪುರುಷರ ಪ್ರಾಬಲ್ಯ ಮತ್ತು ಅಧಿಕಾರಗಳು ಹೆಚ್ಚು. ತನ್ನ ಪ್ರಭುತ್ವವನ್ನು ಉಳಿಸಿಕೊಳ್ಳಲು ಹಿಂಸೆ, ದೌರ್ಜನ್ಯ, ದಬ್ಬಾಳಿಕೆಯಂತಹ ಪ್ರವೃತ್ತಿಯನ್ನು ಇಂದೂ ಸಹ ಹೊಂದಿದೆ. ಈ ವ್ಯವಸ್ಥೆಯಲ್ಲಿ ಸ್ತ್ರೀಯರು ಸಂಪೂರ್ಣ ಅಧಿಕಾರಹೀನರು, ಹಕ್ಕುವಂಚಿತರು, ಪ್ರಭಾವ ಹಾಗೂ ಸಂಪನ್ಮೂಲ ರಹಿತರು ಸಹ ಆಗಿರುತ್ತಾರೆ. ಸ್ತ್ರೀ ಪುರುಷರ ನಡುವೆ ಅಸಾಮಾನ್ಯ ಅಂತರ ಕಾಯ್ದುಕೊಳ್ಳಲಾಗುವುದು. ಸ್ತ್ರೀ ಕೇವಲ ಭೋಗದ ವಸ್ತುವಾಗಿ ಮಾತ್ರ ನಿಲ್ಲುವಳು. ವಂಶ ಪಾರಂಪರ್ಯವಾಗಿ ಪುರುಷನಿಂದ ಪುರುಷರಿಗೆ ಅಧಿಕಾರ, ಸಂಪತ್ತು ವರ್ಗಾವಣೆಯಾಗುವುದು. ಇವಿಷ್ಟು ಸಹ ಪಿತೃಪ್ರಭುತ್ವದ ಲಕ್ಷಣಗಳಾಗಿರುತ್ತವೆ. ಆದರೆ ಪಿತೃಪ್ರಭುತ್ವ ವ್ಯವಸ್ಥೆಯಲ್ಲಿ ಪುರುಷರು ನಿಯಂತ್ರಿಸುವ ವಿಷಯಗಳು women's productive or labour power, ಸ್ತ್ರೀಯರ ದುಡಿಮೆ ಶಕ್ತಿ. ಮನೆಯ ಒಳಗೂ ಮನೆಯ ಹೊರಗೂ ಪುರುಷರು ಸ್ತ್ರೀಯರ ದುಡಿ ಪುರುಷರು ಸ್ತ್ರೀಯರ ದುಡಿಮೆಯನ್ನು, ಶಕ್ತಿಯನ್ನು ನಿಯಂತ್ರಿಸುತ್ತಾರೆ. ಮನೆಯಲ್ಲಿ ಹೆಂಗಸರು ತಮ್ಮ ಪತಿ, ಮಕ್ಕಳು ಹಾಗೂ ಇತರ ಸದಸ್ಯರಿಗೆ ಎಲ್ಲ ಬಗೆಯ ಸೇವೆಯನ್ನು ಜೀವನ ಪರ್ಯಂತ ಒದಗಿಸುತ್ತಾರೆ. ಹೀಗೆ ಗೃಹಿಣಿಯರು ನೀಡುವ ಸೇವೆಯನ್ನು ದುಡಿಮೆ ಎಂದು ಪುರುಷರು ಪರಿಗಣಿಸುವುದಿಲ್ಲ. ಈ ಬಗೆಯ ಕೆಲಸಗಳಿಗೆ ಯಾವ ಬೆಲೆ ಮಹತ್ವವೂ ಇರುವುದಿಲ್ಲ ಮತ್ತು ಸ್ತ್ರೀಯರು ಪ್ರತಿಯೊಂದಕ್ಕೂ ತಮ್ಮ ಗಂಡನನ್ನು ಅವಲಂಬಿಸಿರಬೇಕಾಗುತ್ತದೆ. ಅಂತೆಯೇ ಮಹಿಳೆಯರು ಮನೆಯ ಹೊರಗೆ ದುಡಿಯುವುದನ್ನು ಪುರುಷರು ನಿಯಂತ್ರಿಸುತ್ತಾರೆ. ಒಂದು, ಹೆಂಗಸರು ಹೊಸಿಲು ದಾಟುವುದನ್ನು ನಿರ್ಬಂಧಿಸುತ್ತಾರೆ ಅಥವಾ ಅವರ ದುಡಿಮೆಯನ್ನು ನಿಗದಿತ ದರಕ್ಕೆ ಮಾರುತ್ತಾರೆ. ಸಾಮಾನ್ಯವಾಗಿ ಕಡಿಮೆ ಆದಾಯದ ಕೆಲಸಗಳಲ್ಲಿ ಸ್ತ್ರೀಯರು ನಿರತರಾಗುವಂತೆ ಮಾಡುತ್ತಾರೆ. ಹೀಗೆ ಸ್ತ್ರೀಯರ ದುಡಿಮೆಯ ನಿಯಂತ್ರಣಕ್ಕೆ ಹಾಗೂ ಶೋಷಣೆಯ ಮುಖೇನ ಪಿತೃಪ್ರಭುತ್ವ ವ್ಯವಸ್ಥೆಯಲ್ಲಿ ಪುರುಷರು ಲಾಭ ಗಳಿಸುತ್ತಾರೆ. ಸ್ತ್ರೀಯರನ್ನು ಪರಾಧೀನಗೊಳಿಸುವ ಮೂಲಕ ಪುರುಷರು ಆರ್ಥಿಕವಾಗಿ ಪ್ರಬಲರಾಗುತ್ತಾರೆ. ಇದು ಪಿತೃಪ್ರಭುತ್ವದ ಆರ್ಥಿಕ ತಳಹದಿಯಾಗಿರುತ್ತದೆ. ಹಾಗಾದರೆ ಸ್ತ್ರೀಯರ ಸಂತಾನೋತ್ಪತ್ತಿ.
Women's productions. ಪುರುಷರು ಸ್ತ್ರೀಯರ ಸಂತಾನೋತ್ಪತ್ತಿಯನ್ನು ನಿಯಂತ್ರಿಸುತ್ತಾರೆ. ಹಲವಾರು ಸಮಾಜಗಳಲ್ಲಿ ಸಂತಾನೋತ್ಪತ್ತಿಯ ಮೇಲೆ ಹೆಣ್ಣಿಗೆ ಯಾವ ಹಕ್ಕು ಇರುವುದಿಲ್ಲ, ಅಧಿಕಾರವೂ ಇರುವುದಿಲ್ಲ. ಅನೇಕ ಸಂದರ್ಭಗಳಲ್ಲಿ ಆಕೆ ಒಂದು ಹೆರಿಗೆಯ ಯಂತ್ರ. ಹತ್ತು ಮಕ್ಕಳನ್ನು ಹಡೆಯುವವಳು ಎಂಬುದೇ ಒಂದು ಕಾಲದ ಹಾರೈಕೆಯಾಗಿತ್ತು. ಗರ್ಭ ನಿರೋಧಕಗಳನ್ನು ಬಳಸಬೇಕೇ, ಗರ್ಭಪಾತ ಮಾಡಿಸಬೇಕೇ ಬೇಡವೇ, ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಬೇಕೇ ಬೇಡವೇ, ಈ ಯಾವ ವಿಷಯಗಳಲ್ಲಿಯೂ ಹೆಣ್ಣಿಗೆ ಸ್ವಾತಂತ್ರ್ಯವಿರುವುದಿಲ್ಲ. ಗಂಡು ಹಾಗೂ ಮನೆಯ ಹಿರಿಯರು ಹೇಳಿದಂತೆ ಅಥವಾ ಗಂಡ ಅಥವಾ ತಂದೆ ತಾಯಿ ಮನೆಯಲ್ಲಿ ಯಾರು ದೊಡ್ಡವರಾಗಿರ್ತಾರೆ ಅವರು ಹೇಳಿದಂತೆ ಆಕೆ ಮಾಡಬೇಕಷ್ಟೆ. ಧರ್ಮ, ಸಹಕಾರ, ರಾಜಕಾರಣ, ಪುರುಷ ನಿಯಂತ್ರಣದಲ್ಲಿರುವ ಈ ಸಂಸ್ಥೆಗಳು ಹೆಣ್ಣಿನ ಸಂತಾನೋತ್ಪತ್ತಿಯನ್ನು ನಿಯಂತ್ರಿಸುತ್ತವೆ. ಆಕೆಯ ಸ್ವಂತ ಆಸೆ ಆಕಾಂಕ್ಷೆಗಳಿಗೆ ಸ್ಥಾನವೇ ಇಲ್ಲ. ಪಿತೃಪ್ರಭುತ್ವವು ತಾಯ್ತನವನ್ನು ವೈಭವೀಕರಿಸುವ ಮೂಲಕ ಸ್ತ್ರೀಯರು ತಾಯಿಯಾಗುವುದಕ್ಕೆ ಪ್ರೇರಣೆ ನೀಡುತ್ತದೆ. ಹೆಣ್ಣು ತಾಯಿಯಾಗಬೇಕಾದರೆ ಗಂಡನನ್ನು ಮಾತ್ರವೇ ಪಡೆಯ ಪಡೆಯಬೇಕೇ? ವಿವಾಹ ಪೂರ್ವದಲ್ಲಿ ತಾಯಿ ಯಾಕಾಗಬಾರದು? ಶಿಶುರಹಿತ ದಾಂಪತ್ಯ ಜೀವನ ಸಾಲದೆ ಎಂದೆಲ್ಲ ಹೆಣ್ಣು ಪ್ರಶ್ನೆ ಕೇಳುವಂತಿಲ್ಲ. ಈ ಮಾತೃತ್ವದ ಆದರ್ಶವೇ ಹೆಣ್ಣಿನ ಶೋಷಣೆಗೆ ಮೂಲವೆಂದು ಸ್ತ್ರೀವಾದಿಗಳು ವಾದಿಸುತ್ತಾರೆ. ಏಕೆಂದರೆ ಮಾತೃತ್ವದ ಪರಿಕಲ್ಪನೆ ಮತ್ತು ಸ್ತ್ರೀತ್ವದ ಪುರುಷತ್ವದ ಲಕ್ಷಣಗಳನ್ನು ಸೃಷ್ಟಿಸಿ ಒತ್ತಿ ಹೇಳಿ ಪಿತೃಪ್ರಭುತ್ವವನ್ನು ಮುಂದುವರಿಸುತ್ತಾರೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಸ್ತ್ರೀಯರ ಲೈಂಗಿಕತೆಯ ಮೇಲೆ ನಿಯಂತ್ರಣವನ್ನು ಹೇಗೆ ಸಾಧಿಸ್ತಾರೆ ಅನ್ನುವಂಥದ್ದನ್ನ ನೋಡೋಣ. Okay, thank you, thank you very much.